ಈ ತರ ಕವರ್ ಗ್ರೀನ್ ಬ್ಯಾಗ್ ಇದೆ ಸರ್.
ಹ್ಮ್ ಹ್ಮ್
ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಕೂಡ್ಸಿರಲ್ಲ ಸರ್, ಯಾವುದು ಇದು ಇಟ್ಟಿರಲ್ಲ ಸರ್. ನಾವು ಇದರಲ್ಲಿ ನೀಟಾಗಿ ಹಾಕಿ ನೀಟಾಗಿ ಕಟ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಕಟ್ಬಿಟ್ಟು ಅದನ್ನ ಈ ರೀತಿಯಾಗಿ ಸ್ಟೋರ್ ಮಾಡಿದ್ರೆ ಹ್ಮ್ ಟೈಟ್ ಆಗಿ ಅದು ಮಷೀನಲ್ಲಿ ಒಂದ್ ಅರ್ಧ ಭಾಗ ಮಷೀನಲ್ಲಿ ಕೆಲಸ ಮಾಡಿದ್ರೆ ನಾವು ಇನ್ನ ಅರ್ಧ ಭಾಗ ನಾವು ಕೈಯಿಂದ ಕೆಲಸ ಮಾಡ್ತೇವೆ ಸರ್.
ಏರ್ ಟೈಟ್ ಆಗ್ತದ, ಕೆಟ್ಟದಂಗೆ ಇರ್ತದ. ಹ್ಮ್ ಹ್ಮ್
ಇದು ನಮ್ಗೆ ಬೇಳೆನ ಸಿಪ್ಪೆ ಬೇರೆ, ಆಮೇಲೆ ನುಚ್ಚು ಬೇರೆ, ಈ ರೀತಿ ಎಲ್ಲ ಮಾಡ್ಕೊಡುವಂತ ಮಷಿನ್ ಇದು ಸರ್. ಇದು ಪಾಲಿಶ್ ಮಾಡುವಂತ ಮಷಿನ್ ಸರ್.
ಹ್ಮ್ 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 ಪಾಲಿಶ್ ಮಾಡುವಂಥದ್ದು.
ನಾವು ಹಾ ಪಾಲಿಸಿಂಗ್ ಸರ್.
ಹ್ಮ್ ಹ್ಮ್
ನಮ್ಗ ಗ್ರಾಹಕರಿಂದ ಅಂದ್ರೆ ಈಗ ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ನೋಡಿದ್ರ ಅನ್ಪಾಲಿಸ ಬಹಳ ಬೇಡಿಕೆ ಇರೋದ್ರಿಂದ ನಾವು ಇದನ್ನ ಉಪಯೋಗಿಸೇ ಇಲ್ಲ ಸರ್.
ಹೌದು.
ನಾವು ಕೆಜಿ ಲೆಕ್ಕದಲ್ಲಿ ಕೊಡ್ತೀವಿ ಸರ್.
ಕೊಡ್ಬೇಕಾದ್ರೆ ಟ್ರೈನಿಂಗ್ ಟೈಮ್.
ಹ್ಮ್ ಹ್ಮ್ ಹ್ಮ್
ಇದು ತೊಗರಿ ಬೇಳೆ, ಆ ಹೆಸರು ಬೇಳೆ, ಇದು ಅಲಸಂದಿ ಬೇಳೆ, ಇದು ಉದ್ದಿನ ಬೇಳೆ ಸರ್, ಇದು ಕಡಲೆ ಬೇಳೆ.
ಹ್ಮ್ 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 ಕಡ್ಲೆ ಬೇಳೆ.
ಹಾ ಇದು
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಮತ್ತಿಗಟ್ಟಿ ಗ್ರಾಮಕ್ಕೆ ಬಂದಿದ್ದೀವಿ. ಆ ವಿಶೇಷವಾಗಿ ನಮ್ಮ ಜೊತೆ ರತ್ನಾಕರ್ ಇದ್ದಾರೆ. ಆ ಇವ್ರ ಜೊತೆ ಕಳೆದ ಬಾರಿ ವಿಡಿಯೋನ ಮಾಡಿದ್ದೆ. ಆ, ನಮ್ಮ ಪುರಾತನ ಪದ್ಧತಿಯಲ್ಲಿ ಯಾವ ರೀತಿ ಬೆಳೆಗಳನ್ನ ತಯಾರಿಸ್ತಿದ್ರು ಆ ರೀತಿ ತಯಾರಿಸಿ ಹಲವಾರು ಜನರಿಗೆ ಮಾರುಕಟ್ಟೆಯನ್ನ ಮಾಡ್ತಾ ಇದ್ದಾರೆ ಅಂತ ವಿಶೇಷವಾದಂತ ಒಂದು ಮಹಿಳಾ ಸಂಘವನ್ನ ನಿರ್ಮಿಸಿಕೊಂಡು ಆಹಾರ ಸಂಸ್ಕರಣೆ ಮಾಡಿ ಅದನ್ನ ಇತರರಿಗೆ ನೀಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂಥ ವಿಶೇಷವಾದಂತ ಮಹಿಳೆಯನ್ನ ಆ, ಕಳೆದ ಬಾರಿ ನಾನು ಪರಿಚಯ ಮಾಡಿಸಿದ್ದೆ. ಇವತ್ತು ಇವರ ಪ್ರೊಸೆಸಿಂಗ್ ಯಾವ ರೀತಿ ನಡೀತದೆ, ಯಾವ ತರ ತಯಾರು ಆಗ್ತದೆ, ಅದ್ರ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಅಕ್ಕವ್ರೆ.
ನಮಸ್ತೆ ಸರ್.
ಹ್ಮ್ ಅಕ್ಕವ್ರೆ, ಮತ್ತೊಂದ್ ಸತಿ ನಿಮ್ ಪರಿಚಯ ಹೇಳ್ರಿ.
ನಮಸ್ತೆ, ನನ್ನ ಹೆಸರು ರತ್ನ ಅಂತೇಳಿ, ಮತ್ತಿಗಟ್ಟಿ ಗ್ರಾಮ, ಕುಂದಗೋಳ ತಾಲೂಕು, ಧಾರವಾಡ ಡಿಸ್ಟಿಕ್ಕು. ಶ್ರೀ ವಿನಾಯಕ ಸ್ತ್ರೀ ಶಕ್ತಿ ಸಂಘದ ಸಂಚಾಲಕಿಯಾಗಿ ನಾನು ಈ ಸಂಘ ನಡೆಸ್ತಾ ಬಂದಿದ್ದೀನಿ. ಆ ನಮ್ದಿಲ್ಲೇ ಮೂಲ ಉದ್ದೇಶ ತೊಗರಿ ಬೇಳೆದು. ನಮ್ಮ ಭಾಗದಲ್ಲಿ ತೊಗರಿ ಬೆಳೀತಾರೆ, ಒಳ್ಳೆ ತೊಗರಿ ಬೇಳೆಗಳನ್ನ ಬಳಸೋದು ಜಾಸ್ತಿ.
ಹ್ಮ್
ಹಂಗಾಗಿ ಸರ ನಾನು ತೊಗರಿ ಬೇಳೆದ್ದು ಮೂಲ ಉದ್ದೇಶ. ಅದ್ರ ಜೊತೆಗೆ ಇತರ ಬೇಳೆಗಳನ್ನು ನಾವು ರೆಡಿ ಮಾಡ್ತೀವಿ ಸರ.
ತೊಗರಿ ಅಲ್ಲದೆ ಮತ್ತೆ ಏನೇನ್ ಬೆಳೆ?
ನಾವು ಕಡಲೆ ಮತ್ತು ಅಲಸಂದಿ, ಹೆಸರು ಮತ್ತು ಉದ್ದನ್ನ ನಾವು ಮಾಡ್ತೇವೆ ಸರ್ ತೊಗರಿ ಜೊತೆಗೆ.
ಹ್ಮ್ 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 ಹ್ಮ್
ಆದ್ರೆ ಹೆಚ್ಚಿನ ಪ್ರಮಾಣ ಅಂತಂದ್ರೆ ತೊಗರಿ ಸರ್.
ಹ್ಮ್ ಹ್ಮ್ ಆ, ಯಾವ ತರ ಇದನ್ನ ಉದ್ದಿಮೆ ಅಷ್ಟ ಶುರು ಮಾಡಿದ್ರಿ, ಯಾವ ತರ ಸರ್ಕಾರದಿಂದ ಸಹಾಯ ಪಡೆದ್ರಿ, ನಿಮ್ಮ ಸಂಘದಿಂದ ಯಾವ ತರ ಅನುಕೂಲ ಆಗಿದೆ, ಒಂದೊಂದಾಗಿ ವಿವರಿಸ್ತಾ ಹೋಗ್ರಿ.
ಸರ ನಾವು ನಮ್ಮ ಸಂಘ ಚಲುವಾಗಿ ಎರಡ್ ಸಾವಿರದ ಇಸ್ವಿಯಲ್ಲಿ ಚಲುವಾಗಿರುವಂಥದ್ದು. ಅಂದ್ರೆ ಇದು ಈಗಿನೊಂದು ತಿಂಗಳಿಗೆ ಅಂದ್ರೆ ನಮ್ದು ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗ್ತದೆ ಸರ್ ಸಂಘ ಚಲುವಾಗಿ.
ಹ್ಮ್ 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 ಅಂದ್ರೆ ಇಪ್ಪತ್ತೈದು ವರ್ಷದಿಂದ ನಡೆದೈತಿ.
ಇಪ್ಪತ್ತೈದು ವರ್ಷದ ಸಂಘ ಸರ್ ನಮ್ದು.
ಹ್ಮ್
ಆದ್ರೆ ಇಲ್ಲಿವರೆಗೆ ನಾವ್ ಏನ್ ಮಾಡ್ತಾ ಬಂದಿದ್ವಿ ಸರ್, ನಾವು ಬರೀ ನಮ್ಮ ಇದು ಸ್ವ ಉದ್ಯೋಗ ಅನ್ಕೊಂಡು ಟೈಲರಿಂಗು, ಹೈನುಗಾರಿಕೆ ಮತ್ತು ಕೃಷಿ, ಆಮೇಲೆ ಬಟ್ಟೆ ವ್ಯಾಪಾರ, ಈ ರೀತಿಯಾಗಿ ನಾವು ರೊಟ್ಟೆ ವ್ಯಾಪಾರ ಅಂತ ಈ ರೀತಿಯಾಗಿ ಮಾಡಿತ್ತು ಸರ್. ನಾವು ಒಂದು ನಾವು ಏನ್ ಮಾಡಿದ್ವಿ, ಸ್ಟಾ ಎರಡ್ ಸಾವಿರ ಏಳರಲ್ಲಿ ನಾವು ಸಂಘದ ಮುಖಾಂತರ ಒಂದು ಖಾರ ಕುಟ್ಟೋ ಮಷಿನ್ ಒಂದು ಹಾಕಿ ಒಂದು ಏಳೆಂಟು ವರ್ಷ ನಾವು ಒಟ್ಟಿಗೆ ನಡೆಸಿ ಅನಂತರ ಒಬ್ಬ ಸದಸ್ಯರಿಗೆ ಒಂದು ದುಡಿಮೆ ತರ ನಾವು ಮಾಡ್ಕೊಟ್ವಿ ಸರ್. ಇಲ್ಲಿ ನಮ್ಮ ಇದಕ್ಕೆ ಮಾತ್ರ ಸರ್ ನಮ್ಗೆ ಯಾವುದೇ ರೀತಿ ಗೋರ್ಮೆಂಟಿನ ಸಹಾಯ ಇಲ್ಲ ಸರ್. ಇದು ನಮ್ಮ ಬೇಳೆ ಸಂಸ್ಕರಣಾ ಘಟಕಕ್ಕೆ ಗೋರ್ಮೆಂಟಿಂದ ಯಾವ ರೀತಿ ಸಹಜ ಸಹಾಯ ಇಲ್ಲ ಸರ್. ನಮ್ಮ ಸಂಘ ಒಗ್ಗಟ್ಟಿರೋದನ್ನ ಗುರುತಿಸಿರೋದು ಸಹಜ ಸಮೃದ್ಧ ಸಂಸ್ಥೆ ಸರ್ ಅದು.
ಹ್ಮ್ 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 ಹ್ಮ್
ಅವ್ರ ಮುಖಾಂತರ ನಮ್ಗೆ ಬೇಳೆ, ನೀವು ನಿಮ್ಮ ಭಾಗದಲ್ಲೆಲ್ಲ ದ್ವಿದಳ ಧಾನ್ಯಗಳ ಬೆಳೆ ಜಾಸ್ತಿ, ಅದನ್ನ ಬೇಳೆ ಮಾಡಿ ಮಾರುಕಟ್ಟೆನ ನಾವು ಒದಗಿಸ್ಕೊಡ್ತೇವಿ, ಅದ್ರ ಜೊತೆಗೆ ನಿಮ್ಮ ಜೊತೆ ನಾವು ಸತತವಾಗಿ ಇರ್ತೀವಿ, ನಿಮ್ಮ ಏನೋ ಒಂದು ಇದು ಬಂದು ಸಮಸ್ಯೆ ಬಂದ್ರು ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದಾಗ ಆಯ್ತು ಅಂತ ನಾವು ಫಸ್ಟ್ ಎಲ್ಲ ಒಪ್ಕೊಲಿಲ್ಲ ಸರ್ ಸ್ಟಾರ್ಟಿಂಗ್.
ಹ್ಮ್
ಯಾಕಂದ್ರೆ ನಾವು ದೊಡ್ಡ ಪ್ರಮಾಣದ ಉಷ್ಟ್ರು ಸೇರಿ ಮಾಡುವಂಥದ್ದಂದ್ರೆ ತುಂಬಾ ಕಷ್ಟ ಸರ್.
ಹ್ಮ್
ಹಂಗಾಗಿ ಮತ್ತೆಲ್ಲ ನಾವು ಇದು ಮಾಡಿ ಉಷ್ಟ್ರು ಸೇರಿ ಡಿಸ್ಕಷನ್ ಎಲ್ಲ ಮಾಡ್ಕೊಂಡ ನಂತರ ಆಯ್ತು ಅಂತ ಒಪ್ಪಿಗೆ ಕೊಟ್ಟಾಗ ಮಷಿನ್ಗಳನ್ನ ಸಹಜ ಸಮೃದ್ಧ ಸಂಸ್ಥೆ ವತಿಯಿಂದ ಕೊಟ್ಟಿದ್ದಾರೆ ಸರ್. ಇವಾಗ ಒಂದ್ ತಿಂಗಳಾಯ್ತು, ಸೋಲಾರ್ ಇನ್ಸ್ಟಾಲ್ ಕೂಡ ಆಗಿದೆ.
ಹ್ಮ್ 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 ಹ್ಮ್
ಆ ಬೀಡಿಂಗ್ ಮಾತ್ರ ನಾವು ಬಾಡಿಗೆ ರೆಂಟಿಗೆ ತಗೊಂಡಿದ್ದೇವೆ ಸರ್ ನಾವು ಆ ರೀತಿ.
ಹ್ಮ್ ಹ್ಮ್ ಯಾವ ತರ ಕೆಲಸ ನಡೀತದೆ, ಏನೇನ್ ತಯಾರಾಗ್ತದೆ ಒಂದೊಂದಾಗೆ ತೋರಿಸ್ತಾವೆ.
ಹಾ ಸರ್, ಬನ್ನಿ ಸರ್.
ಅಕ್ಕ, ಏನೇನು ಮಷಿನ್ಗಳನ್ನ ಇನ್ಸ್ಟಾಲ್ ಮಾಡಿದ್ರಿ, ಯಾವ ತರ ಕೆಲಸ ಮಾಡ್ತಾರೆ, ಅದ್ರ ಬಗ್ಗೆ ವಿವರ.
ಹಾ ಸರ್, ಬನ್ನಿ ಸರ್. ಇದು ನಮ್ದು ಮೊದ್ಲು ಬೇಳೆ ಮಾಡೋ ಮಷಿನ್ ಸರ್.
ಹ್ಮ್ ಹ್ಮ್ ಹ್ಮ್
ಇವಾಗ ಸದ್ಯ ಮಳೆಗಾಲ ಇರೋದ್ರಿಂದ ಈಗ ಒಂದ್ ನಾಲ್ಕು ದಿನದಿಂದ ಕೆಲಸ ಇದಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಾವು ನೀಟಾಗಿ ಮುಚ್ಚಿ ಹೋಗ್ಲಿಲ್ಲ ಅಂದ್ರೆ ಬೇಳೆಗಳೆಲ್ಲ ನಮ್ಗ ಹಾ ಗಡ್ಡು ಬಂದ್ಬಿಡ್ತಾವ ಸರ್.
ಹಾಳಾಗೋ ಚಾನ್ಸಸ್ ಇರ್ತದೆ. ಹ್ಮ್
ಯಾಕಂದ್ರೆ ನಾವ್ ಎಷ್ಟೇ ಸ್ಟೋರ್ ಮಾಡಿದ್ರು ನಮ್ ಭಾಗ ಇದು ಮಳೆ ಜಾಸ್ತಿ ಇರೋದ್ರಿಂದ ಆ ಹಿಂಗಾಗಿ ನೀಟಾಗಿ ನಾವು ಆ ತರ ಎಲ್ಲ ಬ್ಯಾರಲ್ಲೆಲ್ಲ ಅದರಲ್ಲಿ ಒಂದು ಕವರ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ತರ ಬೇ ಮಾಡ್ತಾ ಇದ್ದೇವೆ ಸರ್ ನಾವು. ಈ ತರ ಕವರ್ ಗ್ರೀನ್ ಬ್ಯಾಗ್ ಇದೆ ಸರ್.
ಹ್ಮ್ ಹ್ಮ್
ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಕೂಡ್ಸಿರಲ್ಲ ಸರ್, ಯಾವುದು ಇದು ಇಟ್ಟಿರಲ್ಲ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನೀಟಾಗಿ ಹಾಕಿ ನೀಟಾಗಿ ಕಟ್ತೇವೆ ಸರ್ ನಾವು. ಕಟ್ಬಿಟ್ಟು ಅದನ್ನ ಈ ರೀತಿಯಾಗಿ ಸ್ಟೋರ್ ಮಾಡಿದ್ರೆ ಹ್ಮ್ ಟೈಟ್ ಆಗಿ ಅದು ಕೆಡಲ್ಲ ಸರ್, ಹುಳು ಬೀಳಲ್ಲ.
ಏರ್ ಟೈಟ್ ಆಗ್ತದ, ಕೆಟ್ಟದಂಗೆ ಇರ್ತದ. ಹ್ಮ್ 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 ಹ್ಮ್
ಅಂದ್ರೆ ನಾವು ವರ್ಷಾನ್ಗಟ್ಲೆ ನಾವು ಬಳಸೋದ್ ರೀತಿಯಿಂದ.
ಹ್ಮ್ ಹ್ಮ್ ಹ್ಮ್
ಆ ಜೊತೆಗಿದ್ದು ನಮ್ದು ಬೇಳೆ ಮಾಡೋ ಮಷಿನ್ ಸರ್ ಇದು ನಮ್ದು ಇದು.
ಹ್ಮ್ ಹ್ಮ್ ಯಾವ ತರ ಪ್ರೊಸೆಸಿಂಗ್ ನಡೀತದ್ರಿ? ಫಸ್ಟ್ ಯಾವ ತರ ಕಾಳುಗಳನ್ನ ತಂದ್ಮೇಲೆ ಅದು ಯಾವ ತರ ಮಾಡ್ತೀರಿ?
ಹಾ ಸರ್, ನಾವೇನ್ ಮಾಡ್ತೀವಿ ಸರ್, ಫಸ್ಟಿಗೆ ನಾವು ಸುತ್ತಮುತ್ತಲಿರೋ ಅಂತ ರೈತರ ಕಡೆಯಿಂದ ನಾವು ಕಾಳುಗಳನ್ನ ಖರೀದಿ ಮಾಡ್ತೀವಿ ಸರ್. ನಮ್ಮ ಮೂಲ ಉದ್ದೇಶ ಅಂದ್ರೆ ರೈತರಿಂದ ನೇರ ಗ್ರಾಹಕರಿಗೆ ಅನ್ನೋ ಒಂದು ಉದ್ದೇಶ ಸರ್.
ಹ್ಮ್ ಹ್ಮ್
ಅಂದ್ರೆ ನಾವ್ ಇಲ್ಲೆಲ್ಲ ನಮ್ಮ ಭಾಗದಲ್ಲಿ ಹೆಸರು, ಅಲಸಂದಿ ಈ ತರ ತೊಗರಿ ಇಲ್ಲೇ ಸುತ್ತಮುತ್ತಲು ಒಂದ್ ಆ ಇಪ್ಪತ್ತ್ ಮೂವತ್ ಕಿಲೋಮೀಟರ್ ಸರೌಂಡಿಂಗ್ ನಮ್ಗ ಬೆಳಿತಾರೆ ಸರ್.
ಹ್ಮ್
ನಮ್ದೆಲ್ಲ ಕಾಳುಗಳನ್ನ ಬೆಳಿತೀವಿ, ಅಷ್ಟರವರೆಗೆ ಹೋಗ್ತೀವಿ ಸರ್. ಸುಮಾರು ನಾವ್ ಒಂದ್ ಮೂವತ್ ಕಿಲೋಮೀಟರ್ ವರೆಗೂ ಹೋಗಿದ್ದೀನಿ ಸರ್ ನಾನು.
ಹ್ಮ್
ಹೋಗಿ ನಾವು ಫಸ್ಟ್ ರೈತರನ್ನ ಭೇಟಿ ಆಗ್ತೇವೆ ಸರ್ ನಾವು.
ಹ್ಮ್
ಆ ಮೊದ್ಲು ನಮ್ಮ ಸ್ಥಳೀಯ ರೈತರನ್ನ ಭೇಟಿಯಾಗಿ ಅಲ್ಲಿ ಏನ್ ಸಿಗುತ್ತೆ ಅನ್ನೋದ್ ನೋಡ್ಕೊಂಡು ನಂತರ ನಮ್ಗೆ ಹೆಚ್ಚಿನ ಪ್ರಮಾಣ ಬೇಕಂದಾಗ ಮತ್ತೆ ಬೇರೆ ಹಳ್ಳಿಗೆ ಹೋಗಿ ಆ, ನಾವು ಕಾಳುಗಳನ್ನ ಮೊದ್ಲು ನೋಡಿ ಬರ್ತೇವೆ ಸರ್.
ಹ್ಮ್
ನಾವು ನೋಡಿ ನಂತರ ಅದಕ್ಕೊಂದು ರೇಟ್ ಫಿಕ್ಸ್ ಮಾಡ್ಕೊಂಡ್ ಬರ್ತೇವೆ. ಅಂದ್ರೆ ಮಾರುಕಟ್ಟೆ ಹೆಂಗಿರುತ್ತೆ ಆ ರೀತಿಯಾಗಿ ನಾವು ರೇಟನ್ನ ಫಿಕ್ಸ್ ಮಾಡ್ಕೊಂಬಂದು ನಾವು ಆ ಖರೀದಿ ಮಾಡ್ಕೊಂಡ್ ಬರ್ತೇವೆ ಸರ್.
ಹ್ಮ್ ಹ್ಮ್ ಅದ್ರ ಪ್ರಕಾರ. ಹ್ಮ್
ಫಸ್ಟಿಗೆ ನಾವು ಕಾಳನ್ನ ಖರೀದಿ ಮಾಡ್ಕೊಂಡ್ ಬರ್ತೇವೆ ಸರ್.
ಹ್ಮ್
ನಾವು ಖರೀದಿ ಮಾಡ್ಕೊಂಡ್ ನಂತರ ನಾವು ಹಳೆ ಪದ್ಧತಿ ಸರ್, ನಮ್ಮ ಸಂಘದಲ್ಲಿ ವಯಸ್ಸಾದವರು ಇದ್ದಾರೆ ಸರ್, ಅವರ ಒಂದು ಮಾರ್ಗದರ್ಶನ, ಆಮೇಲೆ ಇವರು ಮಷೀನಿಂದ ಅವ್ರು ಕೊಟ್ಟಂತ ತರಬೇತಿ ಎರಡೂನು ನಾವು ಆ ಕೂಡಿಸ್ಕೊಂಡು ಸರ್ ನಾವು ಫಸ್ಟ್ ಹಳೆ ಪದ್ಧತಿಯಲ್ಲಿ ನಾವು ಪ್ರಾರಂಭ ಮಾಡಾಕತ್ತಾಗ ಅದ್ರ ರುಚಿ ಬೇರೆ ಬಂತು ಸರ್ ನಮ್ದು.
ಹ್ಮ್ ಹ್ಮ್
ಅಂದ್ರೆ ಈಗ ನಾವು ಒಣ ಕಾಳನ್ನ ನಾವು ಬೇಳೆ ಮಾಡಿ ಅದ್ರದ್ದು ಪಲ್ಯ ಅಥವಾ ಸಾಂಬಾರ್ ಮಾಡಿದಾಗೂ ಮತ್ತು ಜೊತೆಗೆ ನಾವು ನಾವು ಮಾಡ್ತಾರ ಹಿರಿಯರು ಮಾಡ್ತಾ ಇರುವಂತ ಒಂದು ಪದ್ಧತಿಯಲ್ಲಿ ಮಾಡ್ದ ಆ ಅಡಿಗೆ ಮಾಡಿದಾಗನು ವ್ಯತ್ಯಾಸ ತುಂಬಾ ಬಂತು ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಹಳೆ ಪದ್ಧತಿ ಅಂದ್ರೆ ಯಾವ ತರ ಮಾಡ್ತೀರಿ?
ಹಾಗಾಗಿ ನಾವು ಸರ್ ನಾವು ಒಂದೊಂದು ಕಾಳಿಗೆ ಒಂದೊಂದು ಹಂತವಾಗಿ ನಾವು ನೀರ ನೀರಲ್ಲಿ ನೆನೆಸ್ತೇವೆ ಸರ್ ನಾವು.
ಹ್ಮ್.
ಇವಾಗ ಅವ್ರ ರೈತರು ಏನೇ ಕೆಮಿಕಲ್ ಹಾಕಿ ನಾವು ಬೆಳ ಬೆಳೆದಾರಂದ್ರು ಕೂಡ ನಾವು ನೀರಲ್ಲಿ ನೆನೆಸೋದ್ರಿಂದ ಒಂದು ಕೆಮಿಕಲ್ನು ಹೋಗ್ತದೆ ಸರ್.
ಹ್ಮ್.
ಅಂದ್ರೆ ನಾವ್ ಈಗ ತೊಗರಿ ಉದಾಹರಣೆ ತಗೋಬೇಕು ಅಂದ್ರೆ ಸರ್, ತೊಗರಿನ ನಾವು ನಾಲ್ಕೂವರೆಯಿಂದ ಐದು ತಾಸು ನೀರಲ್ಲೇ ಬಿಡ್ತೀವಿ ಸರ್ ನಾವು ಪೂರ್ತಿಯಾಗಿ.
ಹ್ಮ್ ಹ್ಮ್.
ನೀರಲ್ಲಿ ನೆನೆ ಹಿಡಿಸಿ ನಂತರ ಅದನ್ನ ಆ, ಅದಷ್ಟು ಐದು ತಾಸು ಆದ ನಂತರ ರಿಮೂವ್ ಮಾಡಿ ಒಂದಿನ ನೈಟ್ ಎಲ್ಲ ಪೂರ್ತಿ ಅದನ್ನ ಮುಚ್ಚಿಡ್ತೀವಿ ಸರ್ ನಾವು.
ಹ್ಮ್.
ಈ ರೀತಿ ಗೋಣಿ ಚೀಲ ಇರ್ಬೋದು ಅಥವಾ ಕಾಟನ್ ಇದ್ರಲ್ಲಿ ಹಂಗೆ ನೆಲದ ಮೇಲೂ ಹಾಕಲ್ಲ ಸರ್ ನಾವು.
ಹ್ಮ್. ಹ್ಮ್.
ಆ ಅವನ್ನ ಅಲ್ಲಿ ಹಾಕಿ ಅದು ಪೂರ್ತಿಯಾಗಿ ಉಬ್ಬುತ್ತೆ ಸರ್ ಅದು.
ಹ್ಮ್.
ಅಂದ್ರೆ ಉಬ್ಬಿದಾಗ ಸಿಪ್ಪೆ ನೀಟಾಗಿ ಬಿಚ್ಚುತ್ತೆ ಅನ್ನೋ ಒಂದು ಉದ್ದೇಶ ಸರ್ ಅದು.
ಓಹೋಹೋ! ಹ್ಮ್.
ಅಂದ್ರೆ ಪಾಲಿಸ್ ಇಲ್ದಂಗೆ ನಮ್ಗ ಆ ಪಾಲಿಸಿನ ತರ ಬಾಳೆ ಬ್ಯಾಳೆ ಬರ್ತಾವು ಅನ್ನೋ ಉದ್ದೇಶ. ಆ ನಂತರ ಸರ್ ನಾವು ಬಿಸಿಲು ನೀಟಾಗಿತ್ತು ಅಂದ್ರೆ ಎರಡು ದಿನ ನಾವು ಸತತವಾಗಿ ಒಣಗಿಸ್ತೇವೆ ಸರ್ ನಾವು.
ಹ್ಮ್.
ಅಂದ್ರ ತಾಟ್ಪಾಲೆಲ್ಲ ಹಾಸಿ ಅದನ್ನ ಬಿಸಿಲಲ್ಲಿ ಎರಡು ದಿನ ಒಣಗಿಸಿದ ನಂತರ ಸರ ಹಳ್ಳು ಅದು ಎಲ್ಲ ಕ್ಲೀನ್ ಮಾಡ್ತೀವಿ ಸರ್ ನಾವು.
ಹ್ಮ್. ಹ್ಮ್ ಹ್ಮ್.
ಅಂದ್ರೆ ಗ್ರೇಡಿಂಗ್ ಎಲ್ಲ ಮಾಡ್ಕೋತೀವಿ ಸರ್. ಅಂದ್ರೆ ಸಣ್ಣಂದದ ಇದ್ರದ್ದು ವೇಸ್ಟ್ ಎಲ್ಲ ತೆಗೆದು.
ಅಂದ್ರೆ ಕೈಯಿಂದಲೇ ಮಾಡ್ತೀರಿ ಎಲ್ಲ?
ಹಾ ಸರ್, ಕೈಯಿಂದ.
ಹ್ಮ್.
ಅಂದ್ರೆ ಗ್ರೇಡಿಂಗ್ ಮಾತ್ರ ಮಷೀನಿಂದ ಮಾಡ್ತೀವಿ ಸರ್ ನಾವು.
ಹ್ಮ್.
ಈ ಹಳ್ಳೆಲ್ಲ ತೆಗಿಯಾಕ ಅದು ಮಷಿನ್ ತೆಗಿಯಂಗಿಲ್ಲ ಸರ್.
ಹ್ಮ್.
ಹಂಗಾಗಿ ನಾವು ಕೈಯಿಂದನ ನಾವು ಅದು ಮಾಡಿ ನಂತರ ಅದನ್ನ ಬೇಳೆ ಮಾಡ್ತೀವಿ ಸರ್ ನಾವು.
ಹ್ಮ್.
ಅದ್ರಲ್ಲಿ ಕಾಳಲ್ಲಿ ಹಳ್ಳ ಆರಿಸಿದ್ದ ಜೊತೆಗೆ ಮತ್ತೆ ಬೇಳೆ ಮಾಡಿದ್ರು ಕೂಡ ನಾವು ಬೇಳೆಯಲ್ಲಿ ಡಿವೈಡ್ ಮಾಡ್ತೀವಿ ಸರ್. ನುಚ್ಚ್ ಅಂತ ಬರ್ತದ, ಆ ಸಣ್ಣನ್ ಬ್ಯಾಳಿ ಅಂತ ಬರ್ತದ.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ಅದ್ರಲ್ಲಿ ಎಲ್ಲಾರೋ ಒಂದ್ ಹುಳು ತಿಂದಿರೋಂತ ಬೇಳೆ ಇದ್ರೆ ಅದನ್ನೆಲ್ಲ ತೆಗೆದು ಹಳ್ಳೆಲ್ಲ ಕ್ಲೀನ್ ಮಾಡ್ತೀವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್.
ನೀಟಾಗಿ ಕ್ಲೀನ್ ಮಾಡಿ ಮಾರ್ಕೆಟಿಗೆ ಕಳಿಸ್ತೇವೆ ಸರ್.
ಹ್ಮ್ ಹ್ಮ್.
ಇದು ತೊಗರಿದಾದ್ರೆ ಸರ್ ನಾವು ಕಡಲೆ ಮತ್ತು ಅಲಸಂದಿನ ಒನ್ ಒನ್ ಅವರ್ ನಾವು ನೀರಲ್ಲಿ ನೆನೆಸ್ತೇವೆ ಸರ್ ನಾವು.
ಹ್ಮ್.
ಯಾಕಂದ್ರೆ ಅದು ಬೇಗ ಸಿಪ್ಪೆ ತಿಳು ಇರೋದ್ರಿಂದ ಜಾಸ್ತಿ ನೀರಲ್ಲಿ ಬಿಡೋಂಗಿಲ್ಲ ಸರ್ ನಾವು.
ಹೌದ್ರಿ.
ಹಂಗಾಗಿ ಅದನ್ನ ಒಂದ್ ಒಂದ್ ತಾಸು ಮಾತ್ರ ನಾವು ನೀರಲ್ಲಿ ಬಿಟ್ಟು ಅದನ್ನು ಸೇಮ್ ಪ್ರೊಸೆಸಿಂಗ್ ಮಾಡ್ಕೋತೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಉದ್ದು ಹೆಸರನ್ನು ಸರ ನಾವು ನೀರಲ್ಲಿ ಹಾಕಿದ್ರು ನಾವು ಎರಡು ಸರಿ ಮಿಲ್ ಮಾಡ್ಲೇಬೇಕು ಸರ್ ನಾವು.
ಹ್ಮ್.
ನೀರಲ್ಲಿ ಹಾಕದೇ ಇದ್ರೂನು ಎರಡು ಸರಿ ಮಿಲ್ ಮಾಡಬೇಕು. ಹಂಗಾಗಿ ಒಂದ್ಸರಿ ನಾವು ಮಷಿನ್ಗೆ ಬೇಳೆ ಹೊಡ್ಕೋತೀವಿ, ಸಿಪ್ಪೆ ಬಿಚ್ಚಿರಲ್ಲ ಸರ್ ಅದು. ಆ ಅದನ್ನ ನಂತರ ಅದು ಸ್ವಲ್ಪ ನೀಟಾಗಿ ಎಣ್ಣೆ ಹಚ್ತೇವೆ ಸರ್ ನಾವು. ಅಂದ್ರೆ ಅಡಿಗೆ ಎಣ್ಣೆ ಸರ್, ಅಡಿಗೆ ಎಣ್ಣೆ ಉಪಯೋಗಿಸ್ತೇವೆ ಸರ್ ನಾವು.
ಹ್ಮ್. ಹ್ಮ್.
ಅಡಿಗೆ ಎಣ್ಣೆ ಉಪಯೋಗಿಸಿ ಅದಕ್ಕೆಲ್ಲ ನೀಟಾಗಿ ಹಚ್ಬಿಟ್ಟು ಬಿಸಿಲಿಗೆ ಒಣಗಿಸಿದ ನಂತರ ಮತ್ತೊಂದ್ ಸರಿ ಮಿಷನ್ಗೆ ಹಾಕಿದ್ರೆ ಅದು ನೀಟಾಗಿ ಸಿಪ್ಪೆ ಬಿಚ್ಚುತ್ತೆ ಸರ್.
ಹ್ಮ್ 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 ಹ್ಮ್.
ನಮ್ಮಲ್ಲಿ ಪಾಲಿಸ್ ಒಂದ್ ಬಿಟ್ಟು ನಾವು ಅನ್ಪಾಲಿಸ್ ತರ ನಾವು ಮಾಡ್ತಾ ಇದೀವಿ ಸರ್ ನಾವು.
ಹ್ಮ್ ಹ್ಮ್. ಮಷೀನ್‌ಗಳು ಯಾವ ರೀತಿ ಕೆಲಸ ಮಾಡ್ತಾವೆ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್ ಮಷೀನಲ್ಲಿ ಒಂದು ಅರ್ಧ ಭಾಗ ಮಷೀನಲ್ಲಿ ಕೆಲಸ ಮಾಡಿದ್ರೆ ನಾವು ಇನ್ನ ಅರ್ಧ ಭಾಗ ನಾವು ಕೈಯಿಂದ ಕೆಲಸ ಮಾಡ್ತೇವೆ ಸರ್.
ಹ್ಮ್.
ಇದು ನಮ್ಗೆ ಬೇಳೆನ ಸಿಪ್ಪೆ ಬೇರೆ, ಆಮೇಲೆ ನುಚ್ಚು ಬೇರೆ, ಈ ರೀತಿ ಎಲ್ಲ ಮಾಡ್ಕೊಡುವಂತ ಮಷಿನ್ ಇದು ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಆ, ಅದ್ರ ಜೊತೆಗೆ ನಾವು ಇದನ್ನ ನಾವು ಫಸ್ಟಿಗೆ ಇದರಲ್ಲಿ ನಾವು ಬೇಳೆನ ಒಡ್ಕೋತೇವೆ ಸರ್ ನಾವು.
ಹ್ಮ್.
ಆ, ಈಗ ಈ ಹಲ್ಲರಲ್ಲಿ ಹಾಕಿದಾಗ ಅದು ಬೇ ಒಂದ್ ಕಾಳನ್ನ ಎರಡು ಬೇಳೆ ಮಾಡ್ತದೆ ಸರ್ ಇದು. ಅಂದ್ರೆ ಸಿಪ್ಪೆ ಸಮೇತ ಬೀಳುತ್ತೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಬೆ ಹ್ಮ್ ಸಿಪ್ಪೆ ಸಮೇತ ಬೇಳೆ ಆಗ್ತದೆ.
ಹಾ ಇದ್ರ ಹಾ ಸರ್, ಸಿಪ್ಪೆ ಸಮೇತ ಬೇಳೆ ಬೀಳುತ್ತೆ ಸರ್.
ಹ್ಮ್.
ಅದನ್ನ ತೆಗೆದ್ ನಾವ್ ಇದಕ್ ಹಾಕಿದಾಗ ಸರ ಆ ಸಿಪ್ಪೆ ಬೇರೆ, ಆ ಇದು ಬೇರೆ ಸರ, ಕ ನುಚ್ಚು ಬೇರೆ ಬೀಳುತ್ತೆ. ಆಮೇಲೆ ಹಾ ಸರ್, ಗ್ರೇಡಿಂಗ್ ಮಾಡ್ತದೆ ಸರ್.
ಗ್ರೇಡಿಂಗು ಮಾಡ್ತದೆ.
ಅಂದ್ರೆ ಒಂದೊಂದು ಕಾಳು ಉಳ್ದೈತೆ ಅಂದ್ರೆ ಅದೊಂದು ಭಾಗದಲ್ಲಿ ಬರ್ತದೆ ಸರ್.
ಹ್ಮ್ ಹ್ಮ್.
ಈಗ ನೀವು ನೋಡ್ಬೇಕಂತಂದ್ರೆ ಈ ಫಸ್ಟ್ ಇದು ಇದು ಫಸ್ಟ್ ಒನ್, ಸೆಕೆಂಡ್, ಹಿಂಗ್ ಥರ್ಡ್ ಹಿಂಗ್ ಬರ್ತದೆ ಸರ್.
ಹ್ಮ್ ಹ್ಮ್.
ನಾವು ಅದನ್ನ ನಮಗ್ ಬರುವಂತದ್ದು ಉತ್ತಮ ಬೆಳೆ ಸರ್ ಇದು ಸರ್.
ಹ್ಮ್ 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 ಹ್ಮ್.
ಈ ಇದ್ರಲ್ಲಿ ಬರುವಂತದ್ದು ಫಸ್ಟ್ ಗ್ರೇಡ್ ಸರ್.
ಹ್ಮ್ ಹ್ಮ್ ಹ್ಮ್.
ಅದಕ್ಕಿಂತ ದೊಡ್ಡ ಪ್ರಮಾಣ ಇದ್ರೆ ಮಾತ್ರ ಈ ಭಾಗದಾಗ ಬರ್ತದೆ ಸರ್.
ಹ್ಮ್ ಹ್ಮ್.
ಆಮೇಲೆ ಅಲ್ಲಿ ನುಚ್ಚು ಬರುತ್ತೆ ಸರ್. ಆ ಸೈಡ್ ಬೇಳೆ ಒಡೆದೇ ಇರುವಂತ ಅಥವಾ ನೆನೆದೇ ಇರುವಂತ ಕಾಳು ಇತ್ತಂದ್ರೆ ಗುಂಡುಕಾಳು ಬರ್ತದೆ ಸರ್.
ಒಟ್ಟು ಗುಂಡು ಕಾಳು, ಗುಂಡು ಕಾಳು. ಹ್ಮ್ ಹ್ಮ್ ಹ್ಮ್.
ಆ ಇವೆರಡು ಮಿಷನ್ ಸದ್ಯಕ್ಕೆ ನಾವು ಉಪಯೋಗಿಸ್ತಾ ಇರೋದು ಸರ್.
ಹ್ಮ್ ಹ್ಮ್ ಹ್ಮ್.
ಆ ಅದ್ರ ಜೊತೆಗೆ ಈ ಮಿಷನ್ ಬಂದಿದೆ ಸರ್.
ಹ್ಮ್.
ಇದು ಪಾಲಿಶ್ ಮಾಡುವಂತ ಮಷಿನ್ ಸರ್. ನಾವು ಹಾ Polishing sir.
ಪಾಲಿಶ್ ಮಾಡುವಂಥದ್ದು. ಹ್ಮ್ ಹ್ಮ್.
ನಮ್ಗ ಗ್ರಾಹಕರಿಂದ ಅಂದ್ರೆ ಈಗ ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ನೋಡಿದ್ರ ಅನ್ಪಾಲಿಸ ಬಹಳ ಬೇಡಿಕೆ ಇರೋದ್ರಿಂದ ನಾವು ಇದನ್ನ ಉಪಯೋಗಿಸೇ ಇಲ್ಲ ಸರ್.
ಹೌದು.
ಟ್ರೈನಿಂಗ್ ಟೈಮ್ ಅಲ್ಲಿ ಏನ್ ಉಪಯೋಗಿಸಿದ್ವಿ ಅಷ್ಟ್ ಬಿಟ್ರೆ ನಾವು ಇದನ್ನ ಮಷಿನ್ ಯೂಸ್ ಮಾಡಿಲ್ಲ ಸರ್, ಬಳಸಿಲ್ಲ ಸರ್.
ಬಳಸಿಲ್ಲ. ಯಾಕಂದ್ರೆ ಅನ್ಪಾಲಿಶ್ಡೇ ಜಾಸ್ತಿ ಕೇಳ್ತಾರೆ.
ಹಾ ಸರ್, ಎಲ್ರು ಅನ್ಪಾಲಿಸ್ಡ್ ಅಂದ್ರೆ ನಮ್ದು ಪಾಲಿಶ್ ಮಾಡದೇ ಇದ್ರು ಕೂಡ ನಮ್ದು ಪಾಲಿಶ್ ತರಾನ ಬೆಳೆ ಬರುತ್ತೆ ಸರ್. ಅಂದ್ರೆ ಅಷ್ಟು ನೀಟಾಗಿ ಬೆಳೆ ಬರುತ್ತೆ ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹಂಗಿದ್ದಾಗ ಪಾಲಿಶ್ ಮಾಡಿ ಅದ್ರ ಕ್ವಾಲಿಟಿ ಹಾಳು ಮಾಡ್ದಂಗ ಆಗ್ತದೆ.
ಹಾ ಹಾಳ್ ಮಾಡೋದು ಅಲ್ಲ ಸರ್. ಆಮೇಲೆ ಅದರಲ್ಲಿ ನಾವು ಪಾಲಿಶ್ ಮಾಡಿದ್ರೆ ಗಂಜಿ ಪ್ರಮಾಣ ಬಹಳ ಕಡಿಮೆ ಬರ್ತದೆ ಸರ್.
ಹೌದು.
ಅಂದ್ರೆ ನಮ್ಗೆ ತೂಕ ಜಾಸ್ತಿ ಬರ್ತದೆ ಸರ್. ಯಾಕಂದ್ರೆ ನಾವು ನೀರು ಮತ್ತು ಎಣ್ಣೆ ಮಿಕ್ಸ್ ಮಾಡಿದಾಗ ಎಣ್ಣೆ ತೂಕ ನೀರಿನ ತೂಕ ನಮ್ಗೆ ಜಾಸ್ತಿ ಬರ್ತದೆ ಸರ್.
ಹ್ಮ್.
ಆದ್ರೆ ಅದ್ರಲ್ಲಿ ಗಂಜಿ ಪ್ರಮಾಣ ಕಡಿಮೆ ಇರೋದ್ರಿಂದ ಅದು ಅಡಿಗೆಗೆ ಅಷ್ಟು ರುಚಿ ಬರಲ್ಲ ಸರ್.
ಕ್ವಾಲಿಟಿ ಕಮ್ಮಿ ಆಗ್ತದೆ. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಬೇಗ ಹಳಸೋಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ದು ನಾವು ಇವತ್ತು ನೈಟ್ ಮಾಡಿದ್ರೆ ಅದನ್ನ ನಾವು ಬಿಸಿ ಮಾಡ್ತಾ ಇದ್ರೆ ಎರಡು ದಿನಾನು ತಿನ್ಬೋದು ಸರ್. ನಾವು ಸಾಂಬಾರ್ ಮಾಡಿದ್ರೆ ಆ ರೀತಿ ನಮ್ ಬೇಳೆ ರೆಡಿ ಮಾಡ್ತೀವಿ ಸರ್.
ಓಹೋಹೋ! ಹ್ಮ್ ಹ್ಮ್.
ನಾವು ನಾವು ಫಸ್ಟು ಮಿಲ್ ಮಾಡ್ತೀವಿ ಸರ್. ನಾವು ಮಿಲ್ ಮಾಡಿದಾಗ ಈ ರೀತಿಯಾಗಿ ಸ್ಟೋರ್ ಮಾಡ್ಕೋತೀವಿ ಸರ್ ನಾವು.
ಹ್ಮ್. ಓಹೋ! ಈ ತರ ಡ್ರಮ್‌ಗಳಲ್ಲಿ ಕವರ್‌ನಲ್ಲಿ ಹಾಕಿಟ್ಟು ಪ್ಯಾಕ್.
ಹಾ ಈಗ ಹಾ ಹಾ ಸರ್, ಡ್ರಮ್ ಆಚೆ ಇಟ್ಟರು ಕೂಡ ನಾವು ಏನ್ ಮಾಡ್ತೀವಿ ಸರ್, ಈ ತರ ಆಚೆ ಇಟ್ಟಾಗ ಈ ತರ ಕವರಲ್ಲಿ ಹಾಕಿ ನೀಟಾಗಿ ಕಟ್ಬಿಟ್ಟು ನಂತರ ಅದು ಗೋಣಿ ಚೀಲನೋ ಅಥವಾ ಈಗ ಆ ಇದ್ರ ಚೀಲನೋ ಅದರಲ್ಲಿ ನಾವು ಹಾಕಿ ಸ್ಟೋರ್ ಮಾಡ್ತೇವೆ ಸರ್.
ಹ್ಮ್ ಹ್ಮ್. ಹ್ಮ್.
ನೀಟಾಗಿ ಕಟ್ತೀವಿ. ಅಂದ್ರೆ ಒಟ್ಟ ಹುಳು ಅಂತ ಬರಲ್ಲ ಸರ್.
ಗಾಳಿ ಆಡ್ಬಾರ್ದು, ಹುಳು ಬರ್ಬಾರ್ದು ಅಂತ.
ಹಾ ಹಾ ಹುಳು ಬರಲ್ಲ.
ಹ್ಮ್.
ಅಂದ್ರೆ ತಂಪು ವಾತಾವರಣ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಅಂದ್ರೆ ನಮ್ದು ಮಳೆ ಜಾಸ್ತಿ ಸರ್.
ಹ್ಮ್.
ಜೂನ್ ಇಂದ ಸ್ಟಾರ್ಟ್ ಆಗಿದ್ದು ಹತ್ತತ್ರ ನಮ್ದು ಅಕ್ಟೋಬರ್ ವರೆಗೂನು ಬರ್ತದೆ ಸರ್ ನಮ್ಮ ನಮ್ಮ ಭಾಗದಲ್ಲಿ ಮಳೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಾವ್ ಏನ್ ಮಾಡ್ತೀವಿ ಸರ್, ನಾವು ಈ ರೀತಿಯಾಗಿ ಸ್ಟೋರ್ ಮಾಡ್ತೀವಿ ಸರ್.
ಹ್ಮ್.
ಅಂದ್ರೆ ನಮ್ಗೆ ಸ್ಟೋರ್ ಮಾಡಕ್ ಮಾಲೆ ಉಳಿಯಲ್ಲ ಸರ್. ಅಂದ್ರೆ ಹಂಗ ಆ ರೀತಿಯಾಗಿ ಆ, ಹೋಗ್ತದೆ ಸರ್ ನಮ್ಗೆ.
ವ್ಯಾಪಾರ ಆಗ್ತದ್ರಿ. ಹ್ಮ್ ಹ್ಮ್ ಹ್ಮ್.
ನಾವು ಮಾಡಿರೋಂಥ ಬೇಳೆಗಳು ಇವು ಸರ್ ನಮ್ದು.
ಓಹೋಹೋಹೋ!
ನಾವು ಲೂಸ್ ಆಗಿ ಕೊಡ್ಬೇಕಾದ್ರೆ ನಾವು ಕೆಜಿ ಲೆಕ್ಕದಲ್ಲಿ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ತೊಗರಿ ಬೇಳೆ, ಹೆಸರು ಬೇಳೆ, ಇದು ಅಲಸಂದಿ ಬೇಳೆ, ಇದು ಉದ್ದಿನ ಬೇಳೆ ಸರ್, ಇದು ಕಡಲೆ ಬೇಳೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಕಡ್ಲೆಬೇಳೆ.
ಹಾ ಇದು ಇಲ್ಲಿ ಲೋಕಲ್ ನಾವು ಕೊಡ್ಬೇಕಾದ್ರೆ ನಾವ್ ಏನ್ ಮಾಡ್ತೀವಿ ಸರ್, ನಮ್ದು ಇನ್ನೂ ಸಂಘ ಹಾ ಲೂಸ್ ಆಗಿ ಕೊಡ್ತೇವಿ.
ಲೂಸೇ ಕೊಡ್ತೀರಿ. ಹ್ಮ್.
ಈ ರೀತಿಯಾಗಿ ಕೆಜಿ ಅರ್ಧ ಕೆಜಿ ಈ ತರ ನಾವು ಬೇಕಂದ್ರೆ ನಾವು ಪ್ಯಾಕಿಂಗ್ ಮಾಡಿ ಕೊಡ್ತೇವೆ ಸರ್.
ಯಾರಿಗಾದ್ರೂ ಬೇಕಂದ್ರೆ ಪ್ಯಾಕ್ ಮಾಡಿ ಕಳ್ಸಿ.
ನಾವು ಈ ರೀತಿಯಾಗಿ ಕೊಡ್ತೇವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಜೊತೆಗೆ ಒಂದೊಂದು ರೇಟನ್ನೇ ನಾವು ಇದು ಮಾಡ್ತೇವೆ ಸರ್. ನಾವು ಅಂದ್ರೆ
ಹ್ಮ್ ಹ್ಮ್. ಪ್ರೈಸ್ ಯಾವ ತರ ಇರ್ತದೆ ಮೇಡಮ್? ಈಗ ಯಾರಾದ್ರೂ ಬೇಕಂತ ಹೇಳಿದ್ರೆ ಅವ್ರಿಗೆ ಕಳ್ಸ್ಕೊಡ್ತೀರಿ ಎಲ್ಲಾದ್ರೂ?
ಹಾ ಸರ್, ಕಳಿಸ್ಕೊಡೋದು ಒಂದ್ ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ಸರ ನಮ್ಮ ಮುಖಾಂತರ ನಾವು ಕಳ್ಸಲ್ಲ ಸರ್. ನಾವು ದೇವಧಾನ್ಯ ರೈತ ಉತ್ಪಾದಕರ ಕಂಪ್ನಿ ಅಂತಿದೆ ಸರ್ ಸಹಜದ ವತಿಯಿಂದ, ಅವ್ರ ಮುಖಾಂತರ ಹೊರಗಡೆ ಎಲ್ಲ ನಾವು ಕಳಿಸ್ಕೊಡ್ತೇವೆ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನಾವು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇವಿ.
ಹ್ಮ್ ಹ್ಮ್. ಈಗ ಯಾರಿಗಾದ್ರೂ ಬೇಕಂದ್ರೆ ದೇವಧಾನ್ಯ ಕಂಪ್ನಿಯವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗ್ತದೆ.
ಹಾ ಹಾ ಮಾಡಿದ್ರೆ ಸಿಗುತ್ತೆ ಸರ್. ಅಂದ್ರೆ ನಮ್ಮಲ್ಲಿ ಆ ರೀತಿ ಫೆಸಿಲಿಟಿ ಇಲ್ಲ ಸರ್.
ಹ್ಮ್ ಹ್ಮ್. ಹೌದು.
ಆ ಎಷ್ಟೊತ್ತು ಹಾ ಎಷ್ಟೊತ್ತಿದ್ರು ನಾವು ಹುಬ್ಳಿಗೆ ಹೋಗಿ ಹಾಕ್ಬೇಕು ಸರ್.
ಹಳ್ಳಿ ಟ್ರಾನ್ಸ್ಪೋರ್ಟೇಷನ್ ಅದೆಲ್ಲ. ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಗದು ಹೆಣ್ಮಕ್ಳೇ ಮಾಡ್ತಾ ಇರೋಂಥ ಕೆಲಸದಿಂದ ಸ್ವಲ್ಪ ಕಷ್ಟ ಆಗ್ತಿದೆ ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನಾವು ಅವ್ರಿಗೆ ಒಂದು ಇದು ಮಾಡ್ತಾ ಇದ್ದೇವೆ ಸರ್ ನಾವು ಅವ್ರಿಗೆ.
ಹ್ಮ್ ಹ್ಮ್.
ಈಗ ಸದ್ಯಕ್ಕೆ ನಾವು ಇಲ್ಲೆಲ್ಲ ಲೋಕಲ್ ಎಲ್ಲ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಎಲ್ಲ ಒಯ್ತಾರಲ್ಲ ಸರ್, ಇನ್ನೂರು ರೂಪಾಯಿ ಕೆ ಜಿ ಹಂಗೆ ಕೊಡ್ತೀವಿ ಸರ್ ನಾವು.
ಹ್ಮ್ ಹ್ಮ್.
ಆಮೇಲೆ ಹೊಳ್ಳಿ ಹೊರಗಡೆ ಅಂದ್ರೆ ಮತ್ತೆ ಪ್ಯಾಕಿಂಗ್ ಎಲ್ಲ ಖರ್ಚೆಲ್ಲ ತೆಗೆದು ಅದೊಂದು ರೇಟ್ ಅಂತ ಇದು ಮಾಡ್ತಾ ಇದ್ದೀವಿ ಸರ್.
ಕಂಪ್ನಿ ಕಡೆಯಿಂದ ಕಳ್ಸಿಕೊಡ್ತಾರೆ.
ಹಾಂ, ಕಂಪ್ನಿಯಿಂದ ಮಾಡ್ತಾರೆ ಸರ್ ಅದು.
ಓಕೆ.
ಸದ್ಯಕ್ಕೆ ನಾವು ಈ ರೀತಿ ಎಲ್ಲ ಮಾಡ್ತಾ ಇರೋದು ಸರ್.
ಹ್ಮ್ ನಿಮ್ಗ ಹೆಂಗ್ ಅನ್ಸದ್ ಇದು ಸ್ಟಾರ್ಟ್ ಮಾಡಿದ್ಮೇಲೆ ಆ ಹೆಂಗ್ ಅನ್ಸದ್ರಿ?
ಸರ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ಟಾರ್ಟಿಂಗ್ ನಮಗೆ ಇದ್ರದ್ದು ಐಡಿಯಾ ಇರಲಿಲ್ಲ ಸರ್.
ಹ್ಮ್.
ನಾವು ಬೇಳೆ ಅಂತೂ ಮನೆಯಲ್ಲಿ ಯಾವಾಗಿದ್ರು ನಾವು ಮಾಡ್ತಾ ಇದ್ವಿ ಸರ್. ಮಾಡುವಾಗ ಅದ್ರ ಪದ್ಧತಿ ನಮಗೆ ಗೊತ್ತಿತ್ತು ಸರ್. ಯಾಕಂದ್ರೆ ನಮ್ಮ ತಾಯಿಯರು ನಮ್ಮ ಅಜ್ಜಿಯರೆಲ್ಲ ಮಾಡೋದನ್ನ ನಾವು ನೋಡ್ತಾ ಇದ್ವಿ.
ಹ್ಮ್. ಹ್ಮ್.
ನಾವು ಮನೆಗೆ ರೆಗ್ಯುಲರ್ ಆಗಿ ನಾವು ಯೂಸ್ ಮಾಡೋದು ಅದೇ ರೀತಿನ ಮಾಡ್ತಾ ಇದ್ವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್.
ಆ, ಆದ್ರೆ ಅದು ಈ ರೀತಿ ಮಾಡುವಾಗ ನಮ್ಗೆ ಅನುಭವ ಇರ್ಲಿಲ್ಲ. ಹೋದ ವರ್ಷ ಕಳೆದ ವರ್ಷ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿ ಮಾಡಿ ನಮ್ಗೆ ಬೇಳೆ ಮಾಡಕ್ಕೆ ನಮ್ಗೆ ಭಯ ಅನ್ನಿಸ್ತು ಸರ್.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಾವು ಮಷಿನ್ ಎಲ್ಲ ಸಹಜ ದರ ಕೊಡ್ಸಿದ್ದಾರೆ ಮತ್ತು ಹೊಳ್ಳಿ ಈ ವರ್ಷ ಕರೆಂಟಿನ ಪ್ರಾಬ್ಲಮ್ ಆದಾಗೆಲ್ಲ ನಮ್ಗೆ ಕಂಟಿನ್ಯೂ ಆಗಿ ರನ್ ಇರ್ಬೇಕು ಅನ್ನೋ ಉದ್ದೇಶಕ್ಕೆ ಆ ಸೋಲಾರ್ನು ಹಾಕಿಸ್ಕೊಟ್ಟಿದ್ದಾರೆ ಸರ್ ನಮ್ಗೆ.
ಹ್ಮ್ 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 ಹ್ಮ್.
ಆ, ಆದ್ರೆ ಒಂದು ಉದ್ದೇಶ ಅಂತಂದ್ರೆ ಸರ್, ನಮ್ಗೆ ಹೋದ ವರ್ಷ ಭಯ ಇರೋದ್ರಿಂದ ಬಹಳ ಕಡಿಮೆ ಪ್ರಮಾಣ ಒಂದು ಎರಡು ತಿಂಗಳು ಮಾತ್ರ ಕೆಲಸ ಮಾಡಿದ್ವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್.
ಎರಡು ತಿಂಗಳ ಕೆಲಸ ಮಾಡಿ ಹತ್ತು ತಿಂಗಳ ನಾವು ಸುಮ್ನೆ ರೆಂಟ್ ಕಟ್ಟದ ಕರೆಂಟ್ ಬಿಲ್ ಕಟ್ಟೋದ್ರಿಂದ ಸ್ವಲ್ಪ ಇದಾತ್ ಸರ್.
ಹ್ಮ್.
ಆ, ಈ ವರ್ಷ ಹಂಗ್ ಮಾಡ್ಲಿಲ್ಲ ಸರ್ ನಾವು. ಹೋದ ವರ್ಷ ಎಷ್ಟ್ ಯಾವ ಪ್ರಮಾಣ ಹೋಗುತ್ತೆ ಅನ್ನೋದೊಂದು ಐಡಿಯಾ ಬಂತು ಸರ್.
ಐಡಿಯಾ ಬಂತು. ಹ್ಮ್.
ಜೊತೆಗೆ ಮೇಳಗಳಲ್ಲೆಲ್ಲ ಪಬ್ಲಿಸಿಟಿ ಜಾಸ್ತಿ ಆದಾಗ ಬೇಡಿಕೆ ಜಾಸ್ತಿ ಬಂತು ಸರ್ ನಮಗೆ ತೊಗರಿ ಬೇಳೆದು.
ಹ್ಮ್. ಹ್ಮ್.
ಹಂಗಾಗಿ ನಾವ್ ಏನ್ ಮಾಡಿದ್ವಿ ಸರ್, ಈ ಸರಿ ಮಾತ್ರ ಜಾಸ್ತಿ ನಾವು ಪ್ರಮಾಣ ಖರೀದಿ ಮಾಡಿದ್ವಿ ಸರ್. ಅಂದ್ರೆ ಮುಂದಾಲೋಚನೆಯಿಂದ ಖರೀದಿ ಮಾಡಿದಾಗ ಆ ಇವಾಗ ಆ, ಎರಡು ದಿನ ಸರ್ ನಮ್ದು ಇದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಕಂಟಿನ್ಯೂಸ್ ಆಗಿ ನಾವು ನವೆಂಬರ್ ಇಂದ ಚಾಲೂ ಮಾಡಿದ್ವಿ.
ಹ್ಮ್.
ಮಾಡಿ ಇಲ್ಲಿವರೆಗೆ ನಮ್ ಕೆಲಸ ಇದೆ ಸರ್, ಇದೆ.
ರೆಗ್ಯುಲರ್ ಆಗಿ ನಡೆದ್ರಿ.
ಆ, ಸ್ವಲ್ಪ ಇನ್ನ ಬಿಸಿಲು ಬೀಳೋವರೆಗೆ ಮತ್ತ ಇನ್ ಕೆಲಸ ಸ್ಟಾಪ್ ಇದೆ ಸರ್.
ಮತ್ತೆ ಸ್ಟಾರ್ಟ್.
ಅಂದ್ರೆ ನಿನ್ನೆವರೆಗೂ ಕೆಲಸ ಇತ್ತು ಸರ್.
ಹ್ಮ್. ಒಟ್ಟು ಎಷ್ಟ್ ಜನ ಮಾಡ್ತೀರಮ್ಮ?
ಸದ್ಯಕ್ಕೆ ನಾವು ಐದ್ ಜನ ಕಂಟಿನ್ಯೂ ಆಗಿ ಕೆಲಸ ಮಾಡ್ತಾ ಇದ್ದೇವೆ ಸರ್ ನಾವು.
ಹ್ಮ್ ಹ್ಮ್ ಹ್ಮ್. ಐದ್ ಜನಕ್ಕೆ ಕೈ ತುಂಬಾ ಕೆಲ್ಸ ಐತೆ.
ಹಾ, ಐದ್ ಜನ. ಹಾ ಸರ್, ಹಾ ಸರ್. ನವೆಂಬರ್ ಇಂದ ಇಲ್ಲಿವರೆಗಿನೂ ನಾವು ಒಂದಿನ ಅಂದ್ರೆ ನಾವು ರಜಾ ಅಂತ ನಾನು ಹೇಳಿರ್ತೇನೆ ಸರ್.
ಹ್ಮ್.
ಆ ತಿಂಗಳಲ್ಲಿ ನೀವು ನಾಲ್ಕು ಜನ ನಾಲ್ಕು ದಿನ ರಜಾ ಮಾಡ್ಬೋದು. ಆಮೇಲೆ ನಮ್ಗೆ ಆರ್ಡರ್ ಎಲ್ಲ ಇದ್ದಾಗ ನಾ ರಜಾ ನಾವು ಮಾಡೋದ್ ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಕೆಲಸ ಜಾಸ್ತಿ ಇದ್ದಾಗ ನಾವು ಒಟ್ಟೆ ರಜೆ ಅಂತ ಮಾಡಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಆ ಒಂದು ಅಮಾವಾಸ್ಯೆ ದಿವಸ ಒಂದೇ ನಾವು ಒಂದು ಮಷಿನ್ ಪೂಜೆ ಮಾಡೋ ಒಂದು ಉದ್ದೇಶ ಇಟ್ಕೊಂಡು ಅವತ್ತು ಒಂದಿನ ಬಂದ್ ಮಾಡಿರ್ತೇವೆ. ಬಿಟ್ರೆ ನಾವು ಕೆಲಸ ಇತ್ತು ಅಂದ್ರೆ ಕಂಟಿನ್ಯೂ ಆಗಿ ನಾವು ಮಾಡ್ತೇವೆ ಸರ್.
ಹ್ಮ್ ಹ್ಮ್.
ಕೆಲಸ ಸ್ವಲ್ಪ ಕಡಿಮೆ ಇದ್ದ ಟೈಮ್ದೊಳಗೆ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗ ಅವ್ರು ಕೆಲ್ ಇದು ಮಾಡ್ತಾರೆ ಸರ್, ಅವ್ರು ರಜೆ ಮಾಡ್ತಾರೆ.
ಕೆಲ್ಸ ಈಗ ಒಟ್ನಲ್ಲಿ ಸ್ತ್ರೀ ಶಕ್ತಿ ಸಂಘ ಮಾಡ್ಕೊಂಡು ಈ ತರ ಉದ್ದಿಮೆ ಶುರು ಮಾಡಿರೋದು ಅನುಕೂಲ ಆಗ್ಯದ ಅಂತ ಹೇಳ್ತಾರೆ.
ಹಾ ಸರ್, ತುಂಬಾ ಖುಷಿ ಅನ್ಸುತ್ತೆ ಸರ್. ಜೊತೆಗೆ ನಮ್ ಭಾಗದಲ್ಲಿ ಬರೀ ಆರ್ ತಿಂಗಳ ಕೆಲಸ ಮಾತ್ರ ಸರ್ ಹೆಣ್ಮಕ್ಳಿಗೆ.
ಹ್ಮ್.
ಅಂದ್ರೆ ಮತ್ತೆ ಇವಾಗ ನೋಡಿ ಈ ವರ್ಷ ಪೂರ್ತಿಯಾಗಿ ಗೋ ಗೋವಿನ ಜೋಳ ಹಾಕಿರೋದ್ರಿಂದ ಕೆಲಸನೇ ಇಲ್ಲ.
ಹ್ಮ್.
ಆ ನಿಟ್ಟಿನಲ್ಲಿ ನೋಡ್ಬೇಕಾದ್ರೆ ನಮ್ಗೆ ಆ ಸತತವಾಗಿ ವರ್ಷ ಪೂರ ಕೆಲಸ ಇದೆ ಅಂತೇಳಿ ಅನ್ನೋದು ಒಂದು ಹೆಮ್ಮೆ ಅನಿಸ್ತದೆ ಸರ್.
ವರ್ಷ ಪೂರ್ತಿ ಕೆಲ್ಸ. ಹ್ಮ್.
ಈ ವರ್ಷದಕ್ಕಿಂತ ಈಗ ಕಳೆದ ವರ್ಷಕ್ಕಿಂತ ಈ ವರ್ಷ ಮತ್ತೆ ಜಾಸ್ತಿ ಮಾಡ್ಬೇಕು ಅನ್ನೋ ಅಂತ ಒಂದು ಧೈರ್ಯನೂ ಬಂದಿದೆ ಸರ್. ನಾವು ಮಾ ಮಾಡೇನು ಮಾಡ್ತೇವೆ ಸರ್ ನಾವು ಎಷ್ಟೊತ್ತು.
ಓಕೆ ಅಮ್ಮ, ಇನ್ನೂ ಅಭಿವೃದ್ಧಿ ಆಗ್ಲಿ, ನಿಮ್ ಕಡೆಯಿಂದ ಇನ್ನೂ ಹತ್ತು ಜನಕ್ಕೆ ಕೆಲಸ ಸಿಗ್ಲಿ.
ಹಾ ಸರ್, ಹಾ ಸರ್, ಇದೆ ಸರ್ ನಮ್.
ನಿಮ್ಮನ್ ನೋಡಿ ಇತರ ಮಹಿಳೆಯರಿಗೂ ಇನ್ಸ್ಪಿರೇಷನ್ ಆಗ್ಲಿ ಅಂತ ನಾವು ಕೋರ್ಕೊಳ್ತೀವಿ.
Thank you sir, thank you.
ನಮಸ್ಕಾರ.
ನಮಸ್ತೆ ಸರ್.